ಶ್ರೀ ದಾನೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆ, ಸತ್ತಿಗೇರಿ ತೋಟ, ಅರಭಾವಿ. ಸನ್ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು. ಮೊದಲಿಗೆ ದಾಸೋಹರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ವಿದ್ಯಾರ್ಥಿಗಳೇ, ಪರೀಕ್ಷೆ ಒಂದು ಹಬ್ಬ, ಅದನ್ನು ಸಂಭ್ರಮಿಸಿ. ಪರೀಕ್ಷೆಗೆ ಸಿದ್ಧರಾದ ಅಸಾಧಾರಣ ಜ್ಞಾನವುಳ್ಳ ಸಂತಸ ಮೊಗದ ವಿದ್ಯಾರ್ಥಿಗಳೇ, ನಿಮಗೆ ನನ್ನ ಪ್ರೀತಿಯ ಮತ್ತು ಚೈತನ್ಯದ ಶುಭಾಶಯಗಳು. ಪರೀಕ್ಷೆ ಎಂಬ ಯುದ್ಧದಲ್ಲಿ ಪೆನ್ನೆಂಬ ಖಡ್ಗ ಹಿಡಿದು ನಿಮ್ಮ ಜ್ಞಾನವನ್ನು ಬರವಣಿಗೆಯ ಮುಖಾಂತರ ಹೊರಹಾಕಿ 625ಕ್ಕೆ 625 ಅಂಕಗಳನ್ನು ಗೆದ್ದು ಬನ್ನಿ ಮುದ್ದು ವಿದ್ಯಾರ್ಥಿಗಳೇ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.